S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ಕಪ್ಪು ಪಟ್ಟಿ ಧರಿಸಿ ಮುಸ್ಲಿಂ ಬಾಂಧವರು ಪವಿತ್ರ ರಂಜಾನ್ ಹಬ್ಬ ಆಚರಣೆ. ಯುಗಾದಿ ಉತ್ಸವ, ರೈತ ರಮಣಮೂರ್ತಿ ಹಾಗೂ ಕಾರುಣ್ಯಾಶ್ರಮಕ್ಕೆ ಕಲ್ಯಾಣ ಕರ್ನಾಟಕ ಕಣ್ಮಣಿ ಪ್ರಶಸ್ತಿ ಪ್ರದಾನ. ಸತ್ಯ ಪ್ರಜ್ಞ ತೀರ್ಥರು 3 ಬಾರಿ ಸುಧಾಮಂಗಳ ಮಾಡಿದ ಮಹಾನುಭಾವರು ಪಾಂಡುರಂಗ ಆಚಾರ್ ಕನ್ಸಾವಿ. ಶಾಖಾ ಗ್ರಂಥಾಲಯಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸಿದ ಎಂಎಲ್ಸಿ ಬಸನಗೌಡ ಬಾದರ್ಲಿ. ವಾರ್ತೆಗಳ ವಿವರ. ಸಿಂಧನೂರು ನಗರದ ಬಪ್ಪು ರಸ್ತೆಯಲ್ಲಿ ಇರುವ ಈದ್ಗಾ ಮೈದಾನದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಪವಿತ್ರ ರಂಜಾನ್ ಹಬ್ಬವನ್ನು ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿ ಅಲ್ಲಾಹನನ್ನು ನೆನೆಯುವ ಮೂಲಕ ಅತ್ಯಂತ ಉತ್ಸಾಹ, ಸಡಗರ, ಸಂಭ್ರಮದಿಂದ ಪವಿತ್ರ ರಂಜಾನ್ ಹಬ್ಬವನ್ನು ಪ್ರಾರ್ಥನೆ ಮಾಡುವ ಮೂಲಕ ಆಚರಿಸಿದರು. ಶಾಸಕ ಹಂಪನಗೌಡ ಬಾದರ್ಲಿ, ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಡಿವೈಎಸ್ಪಿ BS Talawar, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಶಿವನಗೌಡ ಗೊರೆಬಾಳ್, RDCC bank ನಿರ್ದೇಶಕರಾದ ಸೋಮನಗೌಡ ಬಾದರ್ಲಿ, ಪಂಪನಗೌಡ ಬಾದರ್ಲಿ, ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ವೈ ಅನಿಲ್ ಕುಮಾರ್, ಪ್ರಭುರಾಜ್, ಶಿವಕುಮಾರ್ ಗುಂಜಳ್ಳಿ, ವೆಂಕಟೇಶ್ ರಾಗಲಪರ್ವಿ ಸೇರಿದಂತೆ ಅನೇಕ ರಾಜಕೀಯ ಮುಖಂಡರು ಭಾಗವಹಿಸಿ ಮುಸ್ಲಿಂ ಸಮುದಾಯದವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಇದೇ ವೇಳೆ ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆ ಮಸೂದೆ ತಿದ್ದುಪಡಿ ವಿರೋಧಿಸಿ ಹಾಗೂ ಪ್ಯಾಲೆಸ್ಟೈನ್ನಲ್ಲಿ ಯುದ್ಧ ಕೊನೆಗೊಳ್ಳಲಿ ಎಂದು ಪವಿತ್ರ ರಂಜಾನ್ ಹಬ್ಬದ ದಿನದಂದು ಈದ್ಗಾ ಮೈದಾನದಲ್ಲಿ ಸಕಲ ಮುಸ್ಲಿಂ ಬಾಂಧವರು ತಮ್ಮ ಬಲಗೈ ತೋಳಿಗೆ ಕಪ್ಪು ಬಟ್ಟೆಯ ಪಟ್ಟಿ ಧರಿಸಿ ಪ್ರಾರ್ಥಿಸಿರುವುದು ಈ ಬಾರಿಯ ರಂಜಾನ್ ಹಬ್ಬದ ವಿಶೇಷವಾಗಿದೆ. ಪ್ರತಿ ವರ್ಷ ಕೂಡ ರಂಜಾನ್ ಹಬ್ಬದ ದಿನದಂದು ಮುಸ್ಲಿಂ ಬಾಂಧವರು ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸುವುದು ಅವರ ವಾಡಿಕೆಯಾಗಿತ್ತು. ಈ ಬಾರಿ ಕಪ್ಪು ಬಟ್ಟೆಯ ಪಟ್ಟಿ ಧರಿಸಿ ಪೋಸ್ಟರ್ ಹಿಡಿದು ಸಹಿ ಸಂಗ್ರಹ ನಡೆಸಿರುವುದು ವಿಶೇಷವಾಗಿತ್ತು. ಪ್ರಮುಖವಾಗಿ ದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ದಬ್ಬಾಳಿಕೆ ಹಾಗೂ ವಕ್ಫ್ ಕಾಯ್ದೆಯ ಮಸೂದೆಯನ್ನು ಕೇಂದ್ರ ಸರ್ಕಾರ ತಿದ್ದುಪಡಿಗೆ ಮುಂದಾಗಿರುವ ಕ್ರಮವನ್ನು ವಿರೋಧಿಸಿ ಕಪ್ಪು ಪಟ್ಟಿ ಧರಿಸಿ ಹಾಗೂ ಎಸ್ಐಒ ವಿದ್ಯಾರ್ಥಿಗಳ ಸಂಘಟನೆಯಿಂದ ಸಹಿ ಸಂಗ್ರಹದ ಚಳುವಳಿಯನ್ನು ಈದ್ಗಾ ಮೈದಾನದಲ್ಲಿ ನಡೆಸಿರುವುದು ಗಮನ ಸೆಳೆಯಿತು. ಅದರಲ್ಲೂ ಪ್ಯಾಲೆಸ್ಟೈನ್ ದೇಶದಲ್ಲಿ ಯುದ್ಧ ಕೊನೆಗಾಣಲಿ ಎಂದು ಮುಸ್ಲಿಂ ಬಾಂಧವರು ಪೋಸ್ಟರ್ ಹಿಡಿದು ಪ್ರಾರ್ಥಿಸಿರುವುದು ವಿಶಿಷ್ಟವಾಗಿತ್ತು. ಯುಗದ ಹಾದಿ ಹೊಸ ವರ್ಷದ ಪಯಣ. ಯುಗಾದಿ ಪ್ರಕೃತಿಗೆ ಸಂಬಂಧಿಸಿದ್ದು. ನೈಸರ್ಗಿಕ ಬದಲಾವಣೆ ಈ ನಾಡಿನ ನೈಸರ್ಗಿಕ ಸಂಪನ್ಮೂಲಗಳನ್ನು ಸಂರಕ್ಷಿಸಬೇಕು. ಯುಗಾದಿಯನ್ನು ಆಚರಿಸುವ ನಾವು ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು. ಈ ಹಿಂದೆ ಇದ್ದ ನೈಸರ್ಗಿಕ ಸಂಪತ್ತು ಈಗಿಲ್ಲ. ಜಲಮೂಲಗಳು ಬರಿದಾಗುತ್ತಿವೆ. ಇದು ಹೀಗೆ ಮುಂದುವರಿದರೆ ಮುಂದೊಂದು ದಿನ ನಮ್ಮ ಯುವ ಪೀಳಿಗೆ ಅನಾಹುತ ಎದುರಿಸಬೇಕಾಗುತ್ತದೆಂದು ಶಾಸಕ ಹಂಪನಗೌಡ ಬಾದರ್ಲಿ ಹೇಳಿದರು.
ನಗರದ ಸತ್ಯ ಗಾರ್ಡನ್ನಲ್ಲಿ ಯುಗಾದಿ ಉತ್ಸವ ಆಚರಣಾ ಸಮಿತಿಯಿಂದ ಭಾನುವಾರ ರಾತ್ರಿ ನಡೆದ ಯುಗಾದಿ ಉತ್ಸವ ಸಮಾರಂಭದಲ್ಲಿ ಉದ್ಘಾಟಕರಾಗಿ ಭಾಗವಹಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ಮಹಿಳೆಯರು ವಂಶದ ಪ್ರತೀಕರು. ಹಿಂದಿನ ಕಾಲದಂತೆ ಈಗಿನ ಕಾಲದಲ್ಲಿ ಅವಿಭಕ್ತ ಕುಟುಂಬಗಳಿಲ್ಲ. ಜೀವನ ಪದ್ಧತಿ ಹೇಗೆ ಇರಲಿ, ಆದರೆ ಸಂಪ್ರದಾಯಗಳು ಬದಲಾಗಬಾರದು. ಉತ್ಸವ ಸಮಿತಿಯವರು ನಮ್ಮ ನಾಡಿನ ಹಬ್ಬಗಳು ನಶಿಸಿ ಹೋಗದಂತೆ ಯುಗಾದಿ ಉತ್ಸವ ಆಚರಿಸುತ್ತಾ ಬಂದಿರುವುದು ಶ್ಲಾಘನೀಯ. ಅಲ್ಲದೆ ಸಂಘಟಕರು ಕಲ್ಯಾಣ ಕರ್ನಾಟಕ ಕಣ್ಮಣಿ ಪ್ರಶಸ್ತಿಗಳನ್ನು ಗಣೇಶ ಕ್ಯಾಂಪಿನ ಆದರ್ಶ ರೈತ ನೆಕ್ಕಂಟಿ ರಮಣಮೂರ್ತಿ ಮತ್ತು ಸ್ಥಳೀಯ ಕಾರುಣ್ಯ ಅನಾಥ ಆಶ್ರಮದ ಕಾರ್ಯಾಧ್ಯಕ್ಷ ಚನ್ನಬಸವಸ್ವಾಮಿ ಹಿರೇಮಠ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿರುವುದು ವಿಶೇಷ. ಇದಕ್ಕೂ ಮೊದಲು ನಡೆದ ಗುರುದೇವ್ ಅಸ್ಮಕಲ್ ಇವರಿಂದ ಪಂಚಾಂಗ ಪಠಣವನ್ನು ಸಭಿಕರು ತುಂಬ ಗಮನವಿಟ್ಟು ಆಲಿಸಿದರು. ಆನಂತರ ಕವಿಗೋಷ್ಠಿ ನಡೆದು ಕವಿಗಳಾದ ವೀರೇಶ್ ಗೋನ್ವಾರ್, ಬಸವರಾಜ್ ಬಿಳಕಲ್, ಶಂಕರ್ ದೇವರ ಹಿರೇಮಠ, ಅಮರೇಶ್ ಹೂಗಾರ್, ಬಸಮ್ಮ ತಾಳಿಕೋಟಿ, ಸಾವಿತ್ರಿ ಎಲೆಕೂಡ್ಲಿಗಿ, ಬಕ್ಷಿ ದರವೇಶಿ ತಮ್ಮ ಕವಿತೆಗಳ ಮೂಲಕ ಜನರನ್ನು ನಗೆಗಡಲಲ್ಲಿ ತೇಲಿಸಿದರು. ಕವಿಗೋಷ್ಠಿ ಅಧ್ಯಕ್ಷತೆ S NEWS ಚಾನೆಲ್ ಪ್ರಧಾನ ಸಂಪಾದಕರಾದ ಎಸ್ ದೇವೇಂದ್ರಗೌಡ ವಹಿಸಿ ಕವನ ವಾಚನ ಮಾಡುವ ಮೂಲಕ ಕವಿಗಳಿಗೆ ಪ್ರಶಸ್ತಿ ಪತ್ರ ವಿತರಿಸಿದರು. ಕಲ್ಯಾಣ ಕರ್ನಾಟಕ ಕಣ್ಮಣಿ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ರೈತ ನೆಕ್ಕಂಟಿ ರಮಣಮೂರ್ತಿಯವರು, ಕೃಷಿಯಲ್ಲಿ ಖುಷಿ ಇದೆ. ಕೃಷಿಯನ್ನು ಕಷ್ಟಪಟ್ಟು ಮಾಡದೆ ಇಷ್ಟಪಟ್ಟು ಮಾಡಿದರೆ ಖಂಡಿತ ಪ್ರತಿಫಲ ಸಿಗುತ್ತದೆ. ದೇಶಕ್ಕೆ ಅನ್ನ ಕೊಡುವವರು ನಾವು. ರೈತರು ಸುಖವಾಗಿದ್ದರೆ ಈ ನಾಡು ದೇಶ ಚೆನ್ನಾಗಿರುತ್ತದೆ ಎಂದರು. ನಂತರ ಕಾರುಣ್ಯಾಶ್ರಮದ ಕಾರ್ಯಾಧ್ಯಕ್ಷರಾದ ಚನ್ನಬಸವಸ್ವಾಮಿ ಹಿರೇಮಠ ಮಾತನಾಡಿ, ಈ ಪ್ರಶಸ್ತಿಯಿಂದ ಸಾಮಾಜಿಕ ಜವಾಬ್ದಾರಿ ಹೆಚ್ಚಿಸಿದೆ. ಕಾರುಣ್ಯ ಕುಟುಂಬಕ್ಕೆ ಸಹಾಯ ಸಹಕಾರ ಮಾಡಿದ ದಾನಿಗಳಿಗೆ ಪ್ರಶಸ್ತಿ ಅರ್ಪಿಸಿದರು. ಒಳಬಳ್ಳಾರಿ ಸುವರ್ಣಗಿರಿ ವಿರಕ್ತ ಮಠದ ಲಿಂಗೈಕ್ಯ ಚನ್ನಬಸವ ಶಿವಯೋಗಿಗಳ ಹಾಗೂ ಗದುಗಿನ ವೀರೇಶ್ವರದ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಹುಟ್ಟಿಕೊಂಡಿರುವ ಕಾರುಣ್ಯಾಶ್ರಮಕ್ಕೆ ದಾನಿಗಳೇ ಮೂಲ ಕಾರಣೀಕರ್ತರು. ಈ ಕಾರುಣ್ಯಾಶ್ರಮಕ್ಕೆ ಸ್ವಂತ ನಿವೇಶನ ಹಾಗೂ ಸರ್ಕಾರದ ಯಾವುದೇ ಸೌಲಭ್ಯವಿಲ್ಲ. ಇಂದಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶಾಸಕರು ಆಶ್ರಮಕ್ಕೆ ಸ್ವಂತ ಜಾಗ ಹಾಗೂ ಸರ್ಕಾರದ ಸೌಲಭ್ಯಗಳನ್ನು ಕೊಡಿಸಿದರೆ ಇನ್ನೂ ಹೆಚ್ಚಿನ ಸೇವೆ ಮಾಡಲು ಅವಕಾಶ ನೀಡಿದಂತಾಗುತ್ತದೆ ಎಂದು ಶಾಸಕರ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ನಗರಸಭೆ ಉಪಾಧ್ಯಕ್ಷೆ ಮಂಜುಳಾ ಪ್ರಭುರಾಜ್, ಯುಗಾದಿ ಉತ್ಸವ ಸಮಿತಿಯ ಹಿರಿಯರಾದ Y Narendranath, M Bhaskar, doctor Channagouda, Sumit Tadkal, K Shiva, Muralikrishna, Kammavari Ramakrishna, Beerappa Samboji, Amareshappa Mailar, Madhwaraj Achar, Saraswati Patil, Neelamma, SK Reddy, Amareshappa Nagalikar, Chandrashekhar Herdiyal ಸೇರಿದಂತೆ ಅನೇಕರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು.
ದೇಶ ದೊಡ್ಡದು, ವಿಶೇಷವಾಗಿ ಕೌಟುಂಬಿಕ ಜೀವನ. ಅಂದಿನ ಜೀವನಕ್ಕೂ ಮತ್ತು ಇಂದಿನ ಜೀವನಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಈ ಪ್ರಾಸ್ತಾವಿಕವಾಗಿ ಹೇಳ್ತಿದ್ದರು ಕೌಟುಂಬಿಕ ಜೀವನದ ಬಗ್ಗೆ ನಮ್ಮ ಭಾಸ್ಕರ್ ಅವರು.
ಅವತ್ತಿನ ಕೌಟುಂಬಿಕ ಜೀವನಕ್ಕೂ ಇವತ್ತಿನ ಕೌಟುಂಬಿಕ ಜೀವನಕ್ಕೂ ವ್ಯತ್ಯಾಸ ಇದೆ. ಮದುವೆ ಆದಮೇಲೆ ಗಂಡ ಹೆಂಡತಿ ಇಬ್ಬರು ಬೇರೆ ಆಗ್ಬೇಕಂತಾರೆ ಇಂದಿನ ಕೌಟುಂಬಿಕ ಜೀವನದಲ್ಲಿ. ಅಂದಿನ ಕೌಟುಂಬಿಕ ಜೀವನದಲ್ಲಿ ತೆಲಾಂತರ ತಾತ, ಮಗ, ಮೊಮ್ಮಗ, ಅಜ್ಜ, ಅಪ್ಪ, ಅತ್ತೆ, ಸೊಸೆ ಇವರೆಲ್ಲರೂ ಕೂಡಿ ಬಾಳ್ತಕ್ಕಂಥ ಕೌಟುಂಬಿಕ ಜೀವನಕ್ಕೂ ಮತ್ತು ಇಂದಿನ ಜೀವನಕ್ಕೂ ಬಹಳಷ್ಟು ವ್ಯತ್ಯಾಸಗಳನ್ನು ನಾವು ಇಂದಿನ ದಿನಮಾನಗಳಲ್ಲಿ ಕಾಣ್ತಾ ಇದ್ದೇವೆ. ಉಗಾದಿ ಹಬ್ಬ ನಾವು ಚಿಕ್ಕವರಿದ್ದಾಗ ವಿರೂಪಾಕ್ಷಪ್ಪನವರು ನಾವು ಗ್ರಾಮೀಣ ಪ್ರದೇಶದಲ್ಲಿ ಭಾಳ ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥ ಒಂದು ಹಬ್ಬ ಇದು.
ತಕ್ಕಂಥ ಪ್ರಕೃತಿಗೆ ತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಬಂದಿರತಕ್ಕಂಥ ಹಿರಿಯರು, ಇದನ್ನು ಸನಾತನ ಧರ್ಮ ಅಂತ ನಾವು ಕರಿತೇವೆ. ಸನಾತನ ಧರ್ಮದ ಆಚರಣೆಗಳಿದಾವೆಲ್ಲ, ಈ ಆಚರಣೆ ಎಷ್ಟು ಅರ್ಥಪೂರ್ಣವಾಗಿದ್ದಾವೆ, ಎಷ್ಟು ನಮ್ಮ ಜೀವನಕ್ಕೆ ಸಮೀಪ ಆಗಿದ್ದಾವೆ, ನಮ್ಮ ಬದುಕಿಗೆ ಎಷ್ಟು ಸಮೀಪ ಆಗಿದ್ದಾವೆ, ಅದನ್ನು ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು.
ಪ್ರತಿ ವರ್ಷ ನಾವು ನೋಡ್ತೇವೆ, ಈಗ ಅದೇ ಹೂವನ್ನು ನಾವು ಬೇವಿನಲ್ಲಿ ಬೆರೆಸಿ ಇವತ್ತು ನಮಗೆ ಕೊಡ್ತೀವಿ. ಪ್ರಕೃತಿ ಬದಲಾವಣೆಗಳು ನನಗೆ ಬಹಳ ಆಶ್ಚರ್ಯ ಏನು ಅಂದರೆ, ನಮ್ಮ ಪೂರ್ವಜರು, ನಾವಿವತ್ತೇನೇನೋ ಸೈಂಟಿಫಿಕ್ ಆಗಿ ಅದು ಮುಂದುವರೆದೀವಿ ಇದು ಮುಂದುವರೆದೀವಿ ಅಂತೀವಿ, ಅವರು ಹೇಗೆ ಈ ಪಂಚಾಂಗವನ್ನು ರಚನೆ ಮಾಡಿದರು, ಯಾವತ್ತು ಗ್ರಹಣ ಹಿಡಿತೈತೆ, ಯಾವ ಸಮಯಕ್ಕೆ ಗ್ರಹಣ ಹಿಡಿತೈತೆ ಅಂತ ಬರೆದಿಟ್ಟಾರೆ. ಋತುಗಳನ್ನು ಯಾವ ಋತುಗಳು ಯಾವಾಗ ಯಾವಾಗ ಬರ್ತಾವ ಅನ್ನೋದನ್ನು ಬರೆದಿಟ್ಟಾರೆ. ಬದುಕಿನಲ್ಲಿ ನಿಸರ್ಗ ಏನಾದರೂ ಬದಲಾವಣೆ ಮಾಡಿದರೆ, ಬರೀ ಬ್ಯಾಸಿಗೆನೇ ಎದ್ದು ಬಿಡುತ್ತೆ ಅಂದರೆ ನಮ್ಮ ಬದುಕೇನಾಗ್ಬೋದು.
ಉತ್ತರಾದಿ ಮಠದ ಪರಂಪರೆಯಲ್ಲಿ ಬರುವ ಸತ್ಯಪ್ರಜ್ಞ ತೀರ್ಥರು 3 ಬಾರಿ ಸುಧಾಮಂಗಳವನ್ನು ಮಾಡಿದ ಮಹಾನುಭಾವರು ಎಂದು ಪಂಡಿತ್ ಪಾಂಡುರಂಗ ಆಚಾರ್ ಕನ್ಸಾವಿ ಹೇಳಿದರು. ಅವರು ಸೋಮವಾರ PWD ಕ್ಯಾಂಪಿನಲ್ಲಿರುವ ಸತ್ಯ ಮಾರುತಿ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸತ್ಯಪ್ರಜ್ಞ ತೀರ್ಥರ ಆರಾಧನೆ ಮಹೋತ್ಸವ ಹಾಗೂ ನೂತನ ಪಾಕಶಾಲೆಯ ವಾಸ್ತುಶಾಂತಿ ಹೋಮದ ನಂತರ ಉಪನ್ಯಾಸ ನೀಡಿ, ಪ್ರತಿಯೊಬ್ಬ ಜೀವಿಯು ತಮ್ಮ ತಮ್ಮ ಕರ್ಮಗಳನ್ನು ತಪ್ಪದೆ ನಿತ್ಯವೂ ಮಾಡಬೇಕು. ದೇವರು ಸಹ ತಪ್ಪದೆ ತನ್ನ ಕರ್ಮಗಳನ್ನು ಪ್ರತಿನಿತ್ಯ ಅನುಷ್ಠಾನಗೊಳಿಸುತ್ತಾ ಬಂದಿದ್ದಾನೆ. ದೇವರೇ ಕರ್ತವ್ಯ ಮಾಡುವಾಗ ಮನುಷ್ಯರಾದ ನಾವು ನಮ್ಮ ಕರ್ತವ್ಯಗಳಿಂದ ವಿಮುಖರಾಗಬಾರದು. ಶ್ರೀಕೃಷ್ಣ ಪರಮಾತ್ಮ ಸಹ ನಿತ್ಯವೂ ಕರ್ತವ್ಯ ನಿರತನಾಗಿರುತ್ತಾನೆ ಎಂದು ಹೇಳಿದರು. ಇದಕ್ಕೂ ಮುನ್ನ ಪಂಡಿತ್ ಟಿ ಫಣೀಂದ್ರ ಶರ್ಮಾ ವಾಸು ಶಾಂತಿ ಹೋಮ ನೆರವೇರಿಸಿದರು. ಇದೇ ವೇಳೆ ನೂತನ ಪಾಕಶಾಲೆಗೆ ಸಹಾಯ ಸಹಕಾರ ಮಾಡಿದ ದಾನಿಗಳನ್ನು ದೇವಸ್ಥಾನದ ಅರ್ಚಕ ವೆಂಕಟಗಿರಿದಾಸ್ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ MK Gaurkar, Manohar Rao Kulkarni, Raghavendra Rao Kulkarni, Vadiraj, Raghavendra Rao Dadesugur, doctor Vijayakumar Joshi, Venkatesh Aldal, Anil Kumar Madsirwara, Narayan Achar Kansavi, Hanumantharao Ramarao Kumbalavati, Gopal Achar Joshi, Pralhad Gudi ವಕೀಲರು, ಕೃಷ್ಣ ಮಲಕಸಮುದ್ರ ಕೃಷ್ಣಮೂರ್ತಿ ಆಚಾರ್, ಭೀಮಸೇನಾಚಾರ್ ನವಲಿ, ಅವಿನಾಶ್ ದೇಶಪಾಂಡೆ, ಹನುಮೇಶ್ ಜಾಗೀರ್ದಾರ್, ಮಹಿಳಾ ಭಜನಾ ಮಂಡಳಿಯ ವನಮಾಲಬಾಯಿ ಆಲ್ದಾಳ್, ನಂದಿನಿ ದಾಸ್, ವೀಣಾ ವೆಂಕಟೇಶ್ ಕುಲಕರ್ಣಿ, ರೇಣುಕಾ ಕುಲಕರ್ಣಿ, ವಾಣಿ ಆನಂದ್ ಗೌರ್ಕರ್, ಸುನೀತಾ ಟೀಚರ್, ಡಾಕ್ಟರ್ ತೇಜಸ್ವಿನಿ ಬಳ್ಳಾರಿ, ಐಶ್ವರ್ಯ ಕುಂಬಳಾವತಿ ಸೇರಿದಂತೆ ಹಲವರು ಇದ್ದರು.
ಪರಿಚರ್ಯೆ ಎನ್ನುವಂತಹ ಕರ್ಮ ಈ ಮೂರು ವರ್ಣಗಳಿಗೂ ಇರುವಂತಹ ಸೇವೆ, ಅಂತಹವರ ಸೇವೆಯನ್ನು ಮಾಡುವಂತಹ ಕರ್ಮ ಅದು ಶೂದ್ರರಿಗೆ ವಿಹಿತವಾದಂತಹ ಕರ್ಮ. ಈ ವಿಹಿತವಾದಂತಹ ಕರ್ಮಗಳು ಅಂತ ಏನಿದೆಯೋ ಇದನ್ನ ಮಾಡಲಿಕ್ಕೆ ಹೇಳಿದ್ದು. ಇವತ್ತು ಉದ್ಯೋಗಕ್ಕಂತ ಹೇಳಿ ಮನುಷ್ಯ ಅನೇಕ ವೃತ್ತಿಗಳನ್ನ ಆಶ್ರಯಿಸ್ತಾನೆ, ಅದು ವಿಹಿತ ಕರ್ಮ ಅಂತ ತಿಳಿಯೋದಲ್ಲ, ಆ ಕೆಲಸ ಬೇರೆ, ವಿಹಿತವಾದಂತಹ ಕರ್ಮಗಳು ಬೇರೆ. ಇವತ್ತಿಗೆ ಎಷ್ಟೋ ಜನ ಹೀಗೆ ಹೇಳುವರಿದ್ದಾರೆ, ಇಲ್ಲ ನಮಗೇನು ಸಂಬಳಕ್ಕೋಸ್ಕರ ನಾವೇನು ಕೆಲಸ ಮಾಡ್ತೇವೋ ಅದನ್ನು ಮಾಡಿಬಿಟ್ರೆ ಸಾಕು, ಅದನ್ನು ಮಾಡಿ ಬೇಡ ಅಂತ ಹೇಳೋದಿಲ್ಲ. ಆದರೆ ದೇವರು ವರ್ಣಾಶ್ರಮಗಳಿಗೆ ವಿಹಿತವಾದಂತಹ ಕರ್ತವ್ಯ ಅಂತ ಹೇಳಿರುವುದು ಇದನ್ನ. ಸರಿ, ಇದನ್ನ ಮಾಡ್ತೇವೆ, ಮಾಡೋದ್ರಿಂದ ಲಾಭ ಏನಾಗ್ತದೆ? ದೇವರು ಹೇಳ್ತಾನೆ, ನೀವು ನಿಮ್ಮ ನಿಮ್ಮ ಕೆಲಸಗಳನ್ನ ಮಾಡಿ ದೇವತೆಗಳನ್ನು ತೃಪ್ತಿಪಡಿಸಿ, ದೇವತೆಗಳು ನಿಮ್ಮನ್ನ ತೃಪ್ತಿಪಡಿಸ್ತಾರೆ.
ಇಂದಿನ ಯುವಕರೇ ನಾಳಿನ ಪ್ರಜೆಗಳು. ಯುವಕರನ್ನು ಗಟ್ಟಿಗೊಳಿಸಿದರೆ ದೇಶ ರಾಜ್ಯವನ್ನು ಗಟ್ಟಿಗೊಳಿಸಿದಂತೆ. ಓದುವ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಸ್ಪರ್ಧಾತ್ಮಕವಾದ ಪರೀಕ್ಷೆಗಳಿಗೆ ಬೇಕಾಗುವ ಎಲ್ಲ ತರಹದ ಪುಸ್ತಕಗಳು ಗ್ರಂಥಾಲಯದಲ್ಲಿ ಸಿಗುವ ಹಾಗೆ ನೋಡಿಕೊಳ್ಳುತ್ತಿದೆ ಸರ್ಕಾರ. ನಗರದ ಪುಟ್ಟರಾಜ್ ಗವಾಯಿಗಳ ಪಾರ್ಕ್ ಪಕ್ಕದಲ್ಲಿರುವ ಶಾಖಾ ಗ್ರಂಥಾಲಯದಲ್ಲಿ ಕೆಲವೊಂದು ಮೂಲಭೂತ ಸೌಲಭ್ಯಗಳ ಕೊರತೆಯ ಬಗ್ಗೆ ಓದುಗ ಯುವಕರು ನನ್ನ ಬಳಿ ಕೇಳಿಕೊಂಡ ಕಾರಣ ನಗರಸಭೆ ಅಧಿಕಾರಿಗಳ ಗಮನಕ್ಕೆ ತಂದು ಶಾಖಾ ಗ್ರಂಥಾಲಯಕ್ಕೆ UPS, CCTV, ಶುದ್ಧ ಕುಡಿಯಲು ನೀರು ಸೇರಿದಂತೆ ಅನೇಕ ಸಣ್ಣ ಪುಟ್ಟ ಮೂಲಭೂತ ಸೌಕರ್ಯ ಒದಗಿಸುವ ಪ್ರಯತ್ನ ಮಾಡಿದ್ದೇನೆಂದು ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಹೇಳಿದರು. ನಂತರ ಓದುಗ ಮಂಜುನಾಥ್ ಅರಳಳ್ಳಿ ಮಾತನಾಡಿ, ಬಹಳಷ್ಟು ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಭ್ಯಾಸ ಮಾಡಲು ಪ್ರತಿದಿನವೂ ಯುವಕರು ಯುವತಿಯರು ನೂರಾರು ಸಂಖ್ಯೆಯಲ್ಲಿ ಬರುತ್ತಿದ್ದು, ಅವರಿಗೆ ಈಗ ಬೇಸಿಗೆ ಕಾಲ ಆಗಿದ್ದರಿಂದ ಲೋಡ್ ಶೆಡ್ಡಿಂಗ್ನಿಂದ ಪದೇ ಪದೇ ಕರೆಂಟ್ ಹೋಗಿ ಅಭ್ಯಾಸ ಮಾಡುವವರಿಗೆ ತೊಂದರೆಯಾಗುವ ಕಾರಣ ಯುವ ನಾಯಕರು, ವಿಧಾನ ಪರಿಷತ್ ಸದಸ್ಯರು ಬಸನಗೌಡ ಬಾದರ್ಲಿಯವರ ಬಳಿ ಓದುಗರು ತಮ್ಮ ಅಳಲನ್ನು ತೋಡಿಕೊಂಡಾಗ ನಮ್ಮ ಮನವಿಗೆ ಸ್ಪಂದಿಸಿ ಶಾಖಾ ಗ್ರಂಥಾಲಯಕ್ಕೆ UPS, CCTV ಸೇರಿದಂತೆ ಇನ್ನಿತರೆ ಮೂಲಭೂತ ಸೌಕರ್ಯಗಳನ್ನು ತಮ್ಮ ಮನವಿ ಆಲಿಸಿ ನಗರಸಭೆ ಅಧಿಕಾರಿಗಳಿಗೆ ಹೇಳಿ ಕಲ್ಪಿಸಿಕೊಟ್ಟಿದ್ದಾರೆ. ಹೀಗಾಗಿ ಅವರಿಗೆ ಎಲ್ಲ ಯುವಕರು, ಯುವತಿಯರು, ವಿದ್ಯಾರ್ಥಿಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಓದುಗರಾದ ಜಡಿಲಿಂಗಪ್ಪ ಅರಗಿ, ಬೀರಪ್ಪ, ಶಿವುಕೆ, ಅಮರೇಶ್ ಅಮರಾಪುರ, ಕಿರಣ್, ಯಶವಂತ್, ಉಮೇಶ್ ಸೇರಿದಂತೆ ಅನೇಕರಿದ್ದರು. ಮತ್ತೊಮ್ಮೆ ಮುಖ್ಯಾಂಶಗಳು. ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ಕಪ್ಪು ಪಟ್ಟಿ ಧರಿಸಿ ಮುಸ್ಲಿಂ ಬಾಂಧವರು ಪವಿತ್ರ ರಂಜಾನ್ ಹಬ್ಬ ಆಚರಣೆ. ಯುಗಾದಿ ಉತ್ಸವ ರೈತ ರಮಣಮೂರ್ತಿ ಹಾಗೂ ಕಾರುಣ್ಯಾಶ್ರಮಕ್ಕೆ ಕಲ್ಯಾಣ ಕರ್ನಾಟಕ ಕಣ್ಮಣಿ ಪ್ರಶಸ್ತಿ ಪ್ರದಾನ. ಸತ್ಯ ಪ್ರಜ್ಞ ತೀರ್ಥರು 3 ಬಾರಿ ಸುಧಾಮಂಗಳ ಮಾಡಿದ ಮಹಾನುಭಾವರು ಪಾಂಡುರಂಗ ಆಚಾರ್ ಕನ್ಸಾವಿ. ಶಾಖಾ ಗ್ರಂಥಾಲಯಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸಿದ MLC Basanagouda Badarli. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಸಿಂಧನೂರಿನ ಕಾರುಣ್ಯಾಶ್ರಮದ ಚನ್ನಬಸಯ್ಯ ಸ್ವಾಮಿಯರ ಮಠ. ಇಲ್ಲಿ ಸುಮಾರು 7 ವರ್ಷಗಳಿಂದ ಹಲವಾರು ಅನಾಥ ಜೀವಿಗಳಿಗೆ ದಾನಿಗಳು ತಾವೆಲ್ಲ ಬದುಕು ಕಟ್ಟಿಕೊಟ್ಟಿದ್ದೀರಿ. ಈ ಒಂದು ಕಾರುಣ್ಯಾಶ್ರಮಕ್ಕೆ ಸ್ವಂತ ನಿವೇಶನ ಇಲ್ಲ. ಇಂಥ ನಿಟ್ಟಿನಲ್ಲಿ ನಾವು ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಎನ್ನುವ ಒಂದು ವಿಶೇಷವಾದ ಒಂದು ಅಂಶವನ್ನು ನಾವು ಇವತ್ತು ಆಯ್ಕೆ ಮಾಡ್ತಾ ಇದ್ದೀವಿ. ಈ ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಈ ಕಾರುಣ್ಯಾಶ್ರಮದಲ್ಲಿ ತಮ್ಮ ಕುಟುಂಬದ ಹೆಸರಿನ ಮೇಲೆ ಒಂದು ದಿನ ಕಾರ್ಯಕ್ರಮ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಇಷ್ಟುವರೆಗೂ ಸಹಾಯ ಸಹಕಾರ ಮಾಡಿದಂಥ ಎಲ್ಲಾ ದಾನಿಗಳು ಕೂಡ ಅವರೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನ ಮಾಡಲಿ. ಕಾರುಣ್ಯದಂತ ಕರುಣೆಯ ಕುಟುಂಬಕ್ಕೆ ತಾವು ಸ್ವಂತ ಜಾಗವನ್ನ ಮಾಡಿಕೊಟ್ಟು ನಮ್ಮಂತ ಅನಾಥರ ಅಂಧ ಅನಾಥರ ಬಾಳಿಗೆ ತಾವೆಲ್ಲರೂ ಬೆಳಕಾಗಲಿ ಅಂತೇಳಿ ವಿನಂತಿಸಿಕೊಳ್ತೀನಿ. ಜೈ ಜೈ ಭಾರತ್.
ದತ್ತಿ ಯೋಜನೆ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದೀವಿ. ನಮ್ಮ ಕಲ್ಯಾಣ ಕರ್ನಾಟಕದ ಆದ್ಯಂತ 11,000, 25,000, 51,000 ಕ್ಯಾಟಗಿರಿ ಮಾಡಿದೀವಿ. ತಮಗೆ ಅನುಕೂಲ ತಕ್ಕಂತೆ ಯಾರನ್ನ ದಾನಿಗಳಿದ್ರೆ ಕಾರುಣ್ಯಾಶ್ರಮದಲ್ಲಿ ಈ ದತ್ತಿ ಯೋಜನೆಯಲ್ಲಿ ಸ್ವಂತ ಜಾಗ ನಿವೇಶನಕ್ಕಾಗಿ ತಾವು ಕೈ ಜೋಡಿಸಬಹುದು. ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಈ ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮಸ್ಕಾರ.
Sunrise Group of Institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ PUC science pass, ಅವಧಿ 2 ವರ್ಷ. ನರ್ಸಿಂಗ್ GNM, ವಿದ್ಯಾರ್ಹತೆ ದ್ವಿತೀಯ PUC, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ DMLT DHI ಕೋರ್ಸ್ಗಳು, ವಿದ್ಯಾರ್ಹತೆ SSLC, ದ್ವಿತೀಯ PUC ವಿಜ್ಞಾನ, ಅವಧಿ 3 ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ CC camera ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, GNM, Paramedical, DMLT ಹಾಗೂ DHI college, Sindhanur. Vasavi ಕಲ್ಯಾಣ ಮಂಟಪದ ಮುಂಭಾಗ, PWD camp, Raichur ರಸ್ತೆ, Sindhanur. Phone number 8197143588, 8904242655, 9036731385.
S news, ಇದು ನಿಮ್ಮ ಧ್ವನಿ.